ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಗ್ ತುಂಬಾ ಸಲ ಪ್ರಶ್ನೆ ಕಾಡ್ತಾ ಇರುತ್ತೆ, ಎಷ್ಟೊಂದು ಪ್ರಶ್ನೆಗಳು ಬರ್ತಾ ಇರುತ್ತೆ. ಅಂತ ಪ್ರಶ್ನೆಗಳಲ್ಲಿ ನಮಗೆ ನಾವೀಗ ಏನಾದ್ರು ತಪ್ಪು ಮಾಡಿದ್ರೆ ಆ ತಪ್ಪಿಗೆ ಇವಾಗ್ಲೇ ಯಾಕೆ ಶಿಕ್ಷೆ ಸಿಗೋದಿಲ್ಲ, ಯಾವತ್ತೋ ಒಂದ್ ದಿವಸ ಯಾಕೆ ಸಿಗಬೇಕು? ನಮಗ್ ಶಿಕ್ಷೆ ಸಿಗದೆ ಇದ್ದಾಗ ನಾವೇನ್ ಅನ್ಕೊಳ್ತೀವಿ, ಓ ನನ್ ತಪ್ಪು ಮಾಡೇ ಇಲ್ಲ, ನನ್ ತಪ್ಪು ಮಾಡ್ದು ಶಿಕ್ಷೆ ಆಗಲ್ಲ ಅಂತ ಹೇಳಿ ಎಷ್ಟೋ ಜನ ತಪ್ಪುಗಳು ಮಾಡ್ತಾ ಇರ್ತಾರೆ. ಆದ್ರೆ ಇಂತಹ ಒಂದು ಪ್ರಶ್ನೆ ಧೃತರಾಷ್ಟ್ರಗೆ ಬಂದು ಶ್ರೀಕೃಷ್ಣನನ್ನ ಕೇಳ್ತಾರೆ, ನಾನೇನ್ ತಪ್ಪು ಮಾಡಿದೆ, ನನ್ನ ಕಣ್ಣು ಮುಂದೆ ನನ್ನ ನೂರು ಮಕ್ಕಳನ್ನ ಕಳ್ಕೊಂಡಿದ್ದೀನಲ್ಲ, ಹಾಗೆ ನನ್ನ ಕುರುಡನಾಗಿದ್ದೀನಲ್ಲ, ಇದಕ್ಕೆ ಏನು ಕಾರಣ, ನನಗೆ ಯಾಕೆ ಇಷ್ಟು ಕಷ್ಟ ಬಂತಂತ ಕೇಳಿದಾಗ, ನಾನು ಹಿಂದಿನ ಜನ್ಮದಲ್ಲಿ ಏನು ಪಾಪ ಮಾಡಿದ್ದೆ ಕೃಷ್ಣ ಅಂತ ಕೇಳುವಾಗ ಅದಕ್ಕೆ ಕೃಷ್ಣ ಹೇಳ್ತಾರೆ, ಐವತ್ತು ಜನ್ಮಗಳ ಹಿಂದೆ ನೀ ಮಾಡಿರ್ತಕ್ಕಂತಹ ನಿನ್ನ ಒಂದು ಸಂತೋಷಕ್ಕೆ, ಸಡಗರಕ್ಕೆ ನೀನ್ ಮಾಡಿರ್ತಕ್ಕಂಥ ಒಂದು ತಪ್ಪಿನಿಂದ ಇಂತಹ ಒಂದು ಶಿಕ್ಷೆಯನ್ನು ಅನುಭವಿಸ್ತಾ ಇದೀಯಾ. ನೀನು ಅಂತಹ ಒಂದು ಸಂತೋಷದ ಒಂದು ವಿಚಾರಕ್ಕಾಗಿ ಒಂದು ಮರದ ಮೇಲಿರ್ತಕ್ಕಂತಹ ಪಕ್ಷಿಗಳಿಗೆ ನೀನು ಬೆಂಕಿಯನ್ನ ಹಚ್ಚುತ್ತೀಯ, ಅಂದ್ರೆ ಬಲೆಯನ್ನ ಬೆಂಕಿ ಹಚ್ಚಿ ಅದರ ಮೇಲೆ ಹಾಕ್ತೀಯ, ಅದರಲ್ಲಿ ನೂರು ಆ ಪಕ್ಷಿಗಳು ಸತ್ತೋಗುತ್ತವೆ. ಹಾಗೆ ಎಷ್ಟೋ ಆ ಒಂದು ಬಿಸಿ ಶಾಖವನ್ನ ತಡಿಲಾರದೆ ಪಕ್ಷಿಗಳಿಗೆ ಕಣ್ಣುಗಳು ಹೊರಟೋಗುತ್ತೆ. ಆ ಪಾಪದ ಕರ್ಮನ ಇವಾಗ ಅನುಭವಿಸ್ತಾ ಇರ್ತಕ್ಕಂಥದ್ದು ಅಂತ ಹೇಳಿದಾಗ ಧೃತರಾಷ್ಟ್ರರು ಐವತ್ತು ಜನ್ಮಗಳಲ್ಲಿ ಮಾಡಿರ್ತಕ್ಕಂತಹ ಈ ತಪ್ಪಿಗೆ ಇವಾಗ ಶಿಕ್ಷೆ ನಾನು ಅನುಭವಿಸ್ಬೇಕಾ ಅಂತ ಕೇಳಿದಾಗ, ನೂರು ಮಕ್ಕಳನ್ನ ಪಡಿಬೇಕಾದ್ರೆ ನೀವು ಮಾಡ್ಬೇಕಾಗಿರ್ತಕ್ಕಂಥ ಪುಣ್ಯಕ್ಕೆ ಐವತ್ತು ಜನ್ಮ ಬೇಕಾಯ್ತು. ಹಾಗಾಗಿ ಆ ಪುಣ್ಯ ಬಂದು ಮಕ್ಕಳು ಜನ್ಮ ಪಡ್ಕೊಂಡಾಗ ಆ ಶಿಕ್ಷೆಯನ್ನು ಅನುಭವಿಸ್ಬೇಕಾಯ್ತು. ಹಾಗಾಗಿ ಯಾರು ಏನು ಮಾಡ್ತಾರೋ ಆ ಕರ್ಮ ಫಲವನ್ನ ಅವರೇ ಅನುಭವಿಸ್ಬೇಕು. ಕರ್ಮ ಅನ್ನೋದು ಬೀಜ ಇದ್ದಂಗೆ, ಇವತ್ತು ಬೀಜ ಹಾಕಿದ್ರೆ ಅದು ಗಿಡ ಆಗಿ ಫಲ ಕೊಡೋದು ಯಾವಾಗ ಅದಕ್ಕೆ ಕಾಯ್ತಾ ಇರ್ಬೇಕು. ಹಾಗಾಗಿ ನಾವು ಮಾಡಿರ್ತಕ್ಕಂಥ ಕರ್ಮಕ್ಕೆ ನಾವು ಶಿಕ್ಷೆಯನ್ನ ಅನುಭವಿಸ್ಲೇಬೇಕಾಗುತ್ತೆ. ಅದನ್ನ ತಿಳ್ಕೊಂಡ್ರೆ ನಾವು ಯಾವ್ದನ್ನ ಮಾಡ್ಬೇಕು ಯಾವ್ದನ್ನ ಮಾಡ್ಬಾರ್ದು ಅನ್ನೋ ವಿಚಾರ ಗೊತ್ತಾಗುತ್ತೆ. ಇಂತಹ ಪುರಾಣದ ಸಣ್ಣ ಸಣ್ಣ ಕತೆಗಳನ್ನ ನಾವು ಜೀವನಕ್ಕೆ ಆಧಾರವಾಗಿ ತಗೊಂಡಾಗ ನಾವು ಮಾಡ್ತಕ್ಕಂತಹ ಪ್ರತಿ ದಿನದ ಕೆಲಸ ಹೇಗಿರ್ಬೇಕು, ಹೇಗೆ ಶುದ್ಧವಾಗಿರ್ಬೇಕು ಅಂತ ನಮ್ಮನ್ನ ನಾವು ಅವಲೋಕನ ಮಾಡ್ಕೊಂಡಾಗ ನಾವು ದಿನನಿತ್ಯ ನಾವು ನಮಗ್ ನಾವೇ ಗುರು ಆಗಿರ್ತೀವಿ. ತಪ್ಪುಗಳು ಮಾಡೋದ್ರ ಕಡೆ ನಮ್ಮ ಗಮನ ಹರಿಸೋದಿಲ್ಲ. ನಾವು ಪ್ರಜ್ಞೆ ಇದ್ದು ಕೆಲಸವನ್ನ ಮಾಡ್ಬೇಕು, ಪ್ರಜ್ಞೆ ಇದ್ದು ಮಾತಾಡ್ಬೇಕು. ಯಾವ ಕಾರಣಕ್ಕೂ ಸಹ ನಾವು ತಪ್ಪು ಕೆಲಸ ಮಾಡಬಾರ್ದು. ಮಾಡೋಕ್ಕಿಂತ ಮುಂಚೆ ಸಾವಿರ ಸಲ ಯೋಚನೆ ಮಾಡ್ಬೇಕು. ಇದರ ಪರಿಣಾಮ ಏನು, ಇದಕ್ಕೆ ತೊಂದರೆ ಏನಾಗುತ್ತೆ, ಯಾರಿಗೆ ಇದನ್ ಇದು ಕಾಡುತ್ತೆ, ಯಾರಿಗೆ ಇದರಿಂದ ಶಿಕ್ಷೆ ಆಗುತ್ತೆ, ನಾವು ಪರೋಕ್ಷವಾಗೋ ಪ್ರತ್ಯಕ್ಷವಾಗೋ ಆ ಶಿಕ್ಷೆಗೆ ನಾವು ಹೇಗೆ ಗುರು ಆಗ್ತೀವಿ, ನಮ್ಮಿಂದ ಯಾರಿಗೂ ತೊಂದರೆ ಆಗುತ್ತೆ ಅನ್ನೋದನ್ನೆಲ್ಲವನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ವಿನಾಕಾರಣ ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗ್ಲಿ, ವಿನಾಕಾರಣ ಇನ್ನೊಬ್ಬರ ಮನಸ್ಸನ್ನ ನೋಯಿಸೋದಾಗ್ಲಿ, ಅಥವಾ ವಿನಾಕಾರಣ ನಾವು ಅನುಮಾನ ಪಡೋದಾಗ್ಲಿ, ಅಸೂಯೆ ಪಡೋದಾಗ್ಲಿ, ಅದರಿಂದ ಬೇಡವಾದ ಕೆಲಸಗಳನ್ನ ಮಾಡೋದಾಗ್ಲಿ, ಹಿಂದೆ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗ್ಲಿ, ಅಥವಾ ಇನ್ನೊಬ್ಬರಿಗೆ ಹಾನಿ ಆಗೋ ರೀತಿನಲ್ಲಿ ನಾವು ಸುಖ ಪಟ್ಕೊಳ್ಳೋದಕ್ಕೋಸ್ಕರ, ನಾವು ಖುಷಿಯಾಗಿರೋದಕ್ಕೋಸ್ಕರ ಇನ್ನೊಬ್ಬರಿಗೆ ತೊಂದರೆ ಮಾಡಿ, ಇನ್ನೊಬ್ಬರನ್ನ ಬಾಚಿ ದೋಚಿ, ಇನ್ನೊಬ್ಬರಿಗೆ ನೋವು ಕೊಟ್ಟು, ಇನ್ನೊಬ್ಬರ ಕಷ್ಟದಲ್ಲಿ ಮುಳುಗಿಸಿ ನಾವೇನೋ ಮುಂದಕ್ಕೆ ಬರ್ತೀವಿ, ದೊಡ್ಡವರಾಗ್ತೀವಿ ಅನ್ನೋದಾದ್ರೆ ಖಂಡಿತ ಇದರಿಂದ ಒಳ್ಳೇದಾಗೋದಿಲ್ಲ.
ಈ ಒಂದು ಸಣ್ಣ ವಿಚಾರವನ್ನು ನಾವು ಮಹಾಭಾರತ ಇರ್ಬೋದು, ರಾಮಾಯಣ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಇದರಿಂದ ಎಲ್ಲವನ್ನ ನಾವು ತಿಳ್ಕೊಳ್ಬೋದು. ಎಲ್ಲರೂ ಹೇಳ್ತಾರೆ ವೇದಾಂತ ಅಲ್ಲ, ನಾವು ಅನುಸರಿಸಬೇಕು, ಅವಾಗಲೇ ಅದ್ರಲ್ಲಿರ್ತಕ್ಕಂಥ ತತ್ವ ಏನು, ಸತ್ಯ ಏನು, ನಮ್ಗೆ ಅದರಿಂದ ಒಳ್ಳೇದೇನು ಅನ್ನೋದೆಲ್ಲ ಗೊತ್ತಾಗೋದು. ಬರೀ ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ, ನಾವು ಅಳವಡಿಸ್ಕೊಳ್ಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಲಿತಾ ಹೋಗ್ಬೇಕು ಒಳ್ಳೇದನ್ನ. ಯಾವ್ದು ಸಾಧ್ಯ ಆಗುತ್ತೋ ಅದು ಮಾಡ್ತಾ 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 ಚಿಕ್ಕದಾಗ್ಲಾದ್ರೂ ನಾವು ಒಳ್ಳೇದ್ ಮಾಡ್ತೀವಿ, ಒಳ್ಳೆ ರೀತಿ ನಾನು ನಡ್ಕೊಳ್ತೀವಿ ಅಂತ ಹೇಳ್ಕೊಂಡು ಮಾಡ್ ನಡೆಯೋಕ್ಕೆ ಶುರು ಮಾಡಿದ್ರೆ ಅದು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತಾ ಇರ್ತೀವಿ. ಆದ್ರೆ ಯಾವ ಕಾರಣಕ್ಕೂ ನಮ್ಗಿರ್ತಕ್ಕಂಥ ನೋವು ಕಷ್ಟನು ದೊಡ್ಡದ್ ಮಾಡ್ಕೊಂಡು ಇನ್ನೊಬ್ಬನ್ನ ಹೋಲಿಸ್ಕೊಂಡು ಅವ್ರು ಮಾಡಿದ್ರೆ ಅವ್ರು ಚೆನ್ನಾಗ್ ಬದುಕ್ತಾರೆ, ನಮಗ್ ಮಾಡಿದ್ರೆ ನಾವ್ ಯಾಕೆ ಇಷ್ಟ ಆ ತೊಂದ್ರೆನಲ್ಲಿದ್ದೀವಿ, ನಾವು ಅವರಂತೆ ನಡ್ಕೊಳ್ತೀವಿ ಅಂತ ಇನ್ನೊಬ್ಬರನ್ನ ನೋಡಿ ಕೆಟ್ಟದಕ್ಕೆ ಅನುಕರಣೆ ಮಾಡ್ಕೊಳ್ಳೋದು ಬೇಡ, ಇನ್ನೊಬ್ಬರನ್ನ ಕೆಟ್ಟದಕ್ಕೆ ಹೋಲಿಸ್ಕೊಳ್ಳೋದು ಬೇಡ. ಹೋಲಿಸ್ಕೊಳ್ಳೋದಾದ್ರೆ ಒಳ್ಳೆ ವ್ಯಕ್ತಿಗಳ ಜೊತೆ, ಸಜ್ಜನರ ಜಹವ ಸಜ್ಜನರನ್ನ ನಮ್ಮ ಜೊತೆ ಹೋಲಿಸ್ಕೊಳ್ಳೋದು ಅಥವಾ ಸಜ್ಜನರ ಜೊತೆ ನಮ್ಮನ್ನ ಹೋಲಿಸ್ಕೊಳ್ಳೋದು ಮಾಡ್ಬೇಕೇ ಹೊರತು ಯಾವ ಕಾರಣಕ್ಕೂ ಕೆಟ್ಟದ್ದಕ್ಕೆ ನಮ್ಗೆ ನೋವು ಬರ್ತಕ್ಕಂಥದ್ದು, ನಮ್ಗೆ ಶಿಕ್ಷೆ ಆಗ್ತಕ್ಕಂಥದ್ದು, ನಮ್ಮ ಮನೆಗೆ ಕುಟುಂಬಕ್ಕೆ ಕಷ್ಟ ತರ್ತಕ್ಕಂಥದ್ದು, ಅದಕ್ಕೆ ತೊಂದರೆ ಆಗ್ತಕ್ಕಂಥದ್ದಕ್ಕೆ ಯಾವುದಕ್ಕೂ ಹೋಲಿಸ್ಕೊಳ್ಬಾರ್ದು. ಭಗವಂತ ಪ್ರತಿಯೊಬ್ಬರಿಗೂ ಸಹ ಒಳ್ಳೇದನ್ನ ಕೊಟ್ಟಿರ್ತಾನೆ. ಒಳ್ಳೆ ಹುಟ್ಟುವಾಗ್ಲೇ ಒಳ್ಳೆ ಮನಸ್ಸು, ಒಳ್ಳೆ ಆಲೋಚನೆ, ಒಳ್ಳೆ ಆತ್ಮವನ್ನು ಕೊಟ್ಟಿರ್ತಾನೆ. ಅದನ್ನ ನಾವು ಕಲುಷಿತ ಮಾಡ್ಕೊಳ್ತಾ ಹೋಗ್ಬಾರ್ದು. ನಮ್ಮ ಬಂಧುಗಳನ್ನು, ನಮ್ಮ ಸ್ನೇಹಿತರನ್ನು, ಅಕ್ಕಪಕ್ಕದವರನ್ನು ನೋಡಿ ಹೋಲಿಸ್ಕೊಂಡು ಅವರಂತೆ ನಾವು ಆಗ್ಬೇಕು ಅನ್ನೋ ದುರುದ್ದೇಶದಿಂದ, ಅವ್ರಿಗಿಂತ ಮೇಲ್ಮಟ್ಟಕ್ಕೆ ಹೋಗ್ಬೇಕು ಅನ್ನೋ ದುರಾಸೆಯಿಂದ ನಾವು ಯಾವತ್ತೂ ಯಾವ ತಪ್ಪನ್ನ ಮಾಡ್ಬಾರ್ದು. ಭಗವಂತ ನಮಗೇನ್ ಕೊಟ್ಟಿದಾರೋ ಅದೇ ಸತ್ಯ. ಅದ್ರಿಂದ ನಾವು ನಾಲ್ಕು ಒಳ್ಳೆ ಮಾತಾಡ್ಬೇಕು, ಒಳ್ಳೆ ಕೆಲಸ ಮಾಡ್ಬೇಕು, ಹಾಗೆ ಸಾಧ್ಯವಾದ್ರೆ ಒಳ್ಳೆ ವಿಚಾರಗಳನ್ನ ತಿಳಿಸ್ಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕು. ಗೊತ್ತಿದ್ದೋ ಗೊತ್ತಿಲ್ದೇನೋ ಯಾವ ತಪ್ಪನ್ನು ಮಾಡಕ್ ಹೋಗ್ಬಾರ್ದು. ಗೊತ್ತಿಲ್ಲದೆ ಮಾಡಿದ್ರು ಅದು ಶಿಕ್ಷೆನೆ, ಗೊತ್ತು ಮಾಡಿದ್ರು ಅದು ಶಿಕ್ಷೆನೆ. ಯಾವತ್ತಾದ್ರೂ ನಾವು ಅನುಭವಿಸ್ಲೇಬೇಕಾಗುತ್ತೆ. ಈ ಜನ್ಮ ಅಲ್ಲ ಅಂದ್ರೆ ಮುಂದಿನ ಜನ್ಮಕ್ಕಾದ್ರೂ ಅದು ಮುಂದಕ್ಕೆ ಹೋಗ್ತಾನೆ ಇರುತ್ತೆ, ಅದರ ಅನುಭವನ ಪಡ್ಕೊಳ್ಳೇಬೇಕಾಗುತ್ತೆ. ಕೃಷ್ಣ ಪರಮಾತ್ಮ ಹೇಳಿರೋದು ಅದನ್ನೇ. ಹಾಗಾಗಿ ನಾವೆಲ್ಲರೂ ಈ ತರ ಸಣ್ಣ ಸಣ್ಣ ಕತೆಗಳು ಬಂದಾಗ್ಲಾದ್ರೂ ಕೇಳ್ಕೊಂಡು ಸುಮ್ಮನೆ ಇರೋದಕ್ಕಿಂತ ಕಾನ್ಶಿಯಸ್ ಆಗಿ ಪ್ರಜ್ಞೆಯಿಂದ ಬಳ ಬದುಕೋದನ್ನ ಕಲಿಬೇಕು. ಚಿಕ್ಕ ಚಿಕ್ಕದಾಗಿ ನಾವು ಮಕ್ಕಳಿಗೆ ಇದನ್ನ ಹೇಳ್ಕೊಟ್ಟಾಗ, ಸಮಯ ಸಿಕ್ಕದಾಗ್ಲೆಲ್ಲ ಒಳ್ಳೆ ಉಪದೇಶ ಅಲ್ಲ ಇದು, ಜೀವನದ ಸಾರ ಇದು. ಯಾರಿಗೂ ಅಡ್ವೈಸ್ ಮಾಡೋದಾಗ್ಲಿ, ಬುದ್ಧಿ ಹೇಳೋದಾಗ್ಲಿ, ಉಪದೇಶ ಹೇಳೋದಾಗ್ಲಿ ಯಾರು ದೊಡ್ಡೋರಿಲ್ಲ ಇಲ್ಲಿ. ಎಲ್ಲರೂ ಅಳವಡಿಸ್ಕೊಂಡು ಆ ರೀತಿ ಬದುಕ್ಬೇಕು ಅನ್ನೋ ಕರ್ತವ್ಯ ಪ್ರಜ್ಞೆನ ಇಲ್ಲಿ ಜಾಸ್ತಿ ಮಾಡ್ತಕ್ಕಂಥದ್ದು, ಜಾಗೃತಿ ಮೂಡಿಸ್ತಕ್ಕಂಥದ್ದು. ನಾವೇನೇ ಮಾತಾಡೋದು ಸಹ ಪ್ರತಿಯೊಬ್ರು ಚೆನ್ನಾಗಿರ್ಬೇಕು, ಇದೆಲ್ಲವನ್ನ ತಿಳ್ಕೊಂಡ್ಮೇಲಾದ್ರೂ ನಾವು ಚೆನ್ನಾಗ್ ಆಗ್ಬೇಕು ಅನ್ನೋ ಉದ್ದೇಶ ಅಷ್ಟೇ ಇಲ್ಲಿರುತ್ತೆ. ಇದೇ ರೀತಿ ಎಲ್ಲರೂ ಯೋಚನೆ ಮಾಡ್ಬೇಕು. ಇದ್ರಲ್ಲಿ ಎಂದು ಕೆಟ್ಟದನ್ನ ಹುಡುಕ್ಬಾರ್ದು. ಯಾಕಂದ್ರೆ ನಾವು ಮಾತಾಡ್ತಾ ಇರ್ತಕ್ಕಂಥದ್ದೇ ಒಳ್ಳೇದ್ರ ವಿಚಾರ, ಅದ್ರಲ್ಲೂ ಕೆಟ್ಟದನ್ನ ಹುಡ್ಕೋದು ಅಂತಂದ್ರೆ ಇದಕ್ಕೆ ಯಾರು ಏನು ಹೇಳಕ್ಕಾಗೋದಿಲ್ಲ. ಸಾಧ್ಯವಾದ್ರೆ ನಾವು ಒಳ್ಳೇದನ್ನ ಅಳವಡಿಸ್ಕೊಳ್ಳೋಣ, ಒಳ್ಳೇದು ಮಾತಾಡೋಣ, ಒಳ್ಳೇದೇ ಮಾಡೋಣ. ಯಾರನ್ನು ಹೋಲಿಸ್ಕೊಳ್ಳೋದು ಬೇಡ, ಯಾವ ಒಂದು ಹೊಗಳಿಕೆಗೂ ನಾವು ಏನನ್ನು ಮಾಡೋದು ಬೇಡ.